ನಾನು ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಕುಡಿಯೋ ನೀರಿನ ಬಗ್ಗೆ B W S S P, D C ಅವರು, Z P, B D A, B B M P, ground water ಅವರು, ಟ್ರಾನ್ಸ್ಪೋರ್ಟ್ ಕಮಿಷನರು, ಬೆಸ್ಕಾಮು, ಎಲ್ಲ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಮತ್ತು ನಮ್ಮ ಜಾಯಿಂಟ್ ಕಮಿಷನರ್ಸು, ಝೋನ್ ಕಮಿಷನರ್ಸು, ಪೊಲೀಸ್ ಅಧಿಕಾರಿಗಳು ಎಲ್ಲ ಸೇರಿ ಒಂದು ಸಭೆಯನ್ನ ಕರೆದಿದ್ದೇನೆ. ಈ ವರ್ಷ ರಾಜ್ಯದಲ್ಲಿ ಅತಿ ಹೆಚ್ಚು ತಾಲೂಕುಗಳು ಬರಗಾಲ ಅಂತ ಘೋಷಣೆ ಆಗಿದೆ. ನೀರಿನ ಸಮಸ್ಯೆ ನೆಕ್ಸ್ಟ್ ಎರಡು ತಿಂಗಳಲ್ಲಿ ಏನೆಲ್ಲ ಆಗ್ಬೋದು, ಈಗೇನು ಸಮಸ್ಯೆ ಆಗಿದೆ ಅಂತೇಳಿ ನಾನು ಎಲ್ಲರದ್ದು ಕೂಡ ಚರ್ಚೆ ಮಾಡಿದ್ದೇನೆ. ಒಂದು ಹದಿನೈದು ಸಾವಿರ ಬೋರ್ವೆಲ್ ಇದೆ, ಹದಿನಾಲ್ಕು ಸಾವಿರದ ಏಳ್ನೂರ ಎಂಬತ್ತೊಂದು ಅಫಿಷಿಯಲ್ಗೆ ನಮ್ಮ ಹತ್ರ ದಾಖಲೆ ಇರೋಂಥ ಪ್ರಕಾರ. ಅದರ ಪೈಕಿ ಸುಮಾರು ಆರು ಸಾವಿರದ ಒಂಬೈನೂರ ತೊಂಬತ್ತೇಳು ಡ್ರೈ ಆಗಿದೆ. ಸುಮಾರು ಏಳು ಸಾವಿರದ ಏಳ್ನೂರ ಎಂಬತ್ನಾಲ್ಕು ಈಗಾಗಲೇ ಫಂಕ್ಷನ್ ಅಲ್ಲಿ ಇದೆ. ಈ ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೆ ತಮ್ಗೆ ಈಗಾಗಲೇ ಗೊತ್ತಿದೆ, ಕಾವೇರಿ ಸ್ಟೇಜು ಫಿಫ್ತ್ ಸ್ಟೇಜ್ ಕೂಡ ಮೇ ಎಂಡ್ಗೆ ಬಹುಶಃ ಪೂರ್ಣಗೊಳ್ತದೆ. ನಾನು ನಾ ಎರಡು ದಿನದಲ್ಲೇ ಕೆಲವು ಸಮಸ್ಯೆ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು, ಅಲ್ಲಿಗೆ ನಾನು ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋಗ್ತಾ ಇದ್ದೀನಿ. ನಾನೇ ಖುದ್ದಾಗಿ ಹೋಗಿ ಏನಿದೆ ಅದಕ್ಕೆ ಏನಾದ್ರು ಒಂದು ಜಲ್ದಿ ಬಗೆಹರಿಸ್ಲಿಕ್ಕೆ ಸಾಧ್ಯನಾ, ಇನ್ನ ಜಲ್ದಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ, ನೀರನ್ನ ಒಂದು ಎರಡು ಕಿಲೋಮೀಟ್ರಲ್ಲಿ ಸ್ವಲ್ಪ ಸಮಸ್ಯೆ ಇದೆ ಪಾಯಿಂಟ್ ಕೆಲಸದ್ದು ಅಂತೇಳಿ ಕಾಂಟ್ರಾಕ್ಟ್ ಮಾಡಿ ತೊಂದರೆ ಇದೆಯಾ ಇನ್ನೊಂದು ಇದೆಯಾ ಅಂತೇಳಿ ನಾವೆಲ್ಲ ಅದನ್ನ ವಿಸಿಟ್ ಮಾಡ್ತಾ ಇದ್ದೀವಿ. ಈಗ ಏಳನೇ ತಾರೀಕುವರೆಗೂ ಎಲ್ಲ ಟ್ಯಾಂಕರ್ ಆಪರೇಟರ್ಸ್ಗೆ ಅವ್ರಿಗೆ ನಾವು ರಿಜಿಸ್ಟ್ರೇಷನ್ ಅಫಿಷಿಯಲ್ಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಹೇಳಿದ್ದೇವೆ. ನಮ್ಮ ವಾರ್ಡ್ ಅವರು, ಪೊಲೀಸವರು, ಆರ್ ಟಿ ಒ ಇಲಾಖೆಯವರು, ಏ ಸುಮ್ಮನೆ ಆರ್ ಟಿ ಒ ಇಲಾಖೆಯವರು ಮತ್ತು ಯಾರು ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ, ನಮ್ಮ ಪಂಚಾಯತಿ ಮಟ್ಟದವರು, ಜಿಲ್ಲಾ ಪಂಚಾಯತಿ ಕಂಟ್ರೋಲಿ, ಡಿ ಸಿ ಆಫೀಸ್ ಕಂಟ್ರೋಲಿ, ವಿಶೇಷವಾಗಿ ನಮ್ಮ ಬೆಸ್ಕಾಂ ಲೈನ್ಮೆನ್ಗಳಿಗೆ ಎಲ್ಲೆಲ್ಲಿ ಬೋರ್ವೆಲ್ಗಳಿದೆ ಅದನ್ನೆಲ್ಲ ಸೋರ್ಸ್ನೆಲ್ಲ ಫಸ್ಟು ಟ್ರೇಸ್ ಮಾಡಿ ಅಂತ ಹೇಳಿದ್ದೇವೆ. ಯಾವ ಬೋರ್ವೆಲ್ ಚೆನ್ನಾಗಿದೆ, ಯಾರ ಬೋರ್ವೆಲ್ಲು, ಇರಿಗೇಷನ್ ಬೋರ್ವೆಲ್ ಇರ್ಬೋದು, ಕಮರ್ಷಿಯಲ್ ಬೋರ್ವೆಲ್ ಇರ್ಬೋದು, ಯಾವುದೇ ಬೋರ್ವೆಲ್ ಅಲ್ಲಿ ಎಲ್ಲೆಲ್ಲಿ ಸೋರ್ಸ್ ಇದೆ ಅಂತೇಳಿ ಸೋರ್ಸ್ನೆಲ್ಲ ಐಡೆಂಟಿಫಿಕೇಶನ್ ಮಾಡಬೇಕು ಅಂತೇಳಿ ನಾವು ಅವ್ರಿಗೆಲ್ಲ ಹೇಳಿದ್ದೇವೆ, ರೆಡಿಯಾಗಿ ಇಟ್ಕೊಳ್ಳಿ ಅಂತ.